Guys, welcome back to my channel. So guys, first time video ನೋಡ್ತಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಫಸ್ಟ್ ಲೈಕ್ ಮಾಡ್ಕೊಂಬಿಡಿ. ಓಕೆ ಗೈಸ್, ಅಂದರೆ ಈ ವಾರದ ಉತ್ತಮ ಮತ್ತು ಕಳಪೆ ಯಾರು? ಸೊ ಗೈಸ್, ನಿಮ್ಮ ಪ್ರಕಾರ ಯಾರು ಸಿಗಬೇಕಿತ್ತು ಉತ್ತಮ ಮತ್ತು ಕಳಪೆ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮೊದಲನೇದಾಗಿ. ಸೊ ಅದಾದಮೇಲೆ ಗೈಸ್, ಈ ವಾರದ ಉತ್ತಮ ಬಂದಿರೋದು ಬಂದು ನಮ್ಮ ಸಂಗೀತ ಅವ್ರಿಗೆ ಬಂದಿದೆ. ಅದಾದಮೇಲೆ ಕಳಪೆ ಬಂದು ಪ್ರತಾಪ್ ಅವ್ರಿಗೆ ಬಂದಿದೆ. ಸೊ ಇದು ಸರಿನಾ ತಪ್ಪಾ, ಅಥವಾ ಅಂದರೆ ಇವಾಗ ಮನೇಲಿರುವಂಥ ಕಂಟೆಸ್ಟೆಂಟ್ಗಳು ಸೊ ಅಂದರೆ ಇವಾಗ ಅವ್ರು ಆಡಿರೋಂಥ ಪರ್ಫಾರ್ಮೆನ್ಸ್ ನೋಡಿಕೊಂಡು ಉತ್ತಮ ಕಳಪೆ ಕೊಟ್ಟರೆ ಅಥವಾ ಯಾವುದ್ರ ಬೇ ಅಂದರೆ ಗೈಸ್ ಯಾವುದ್ರ ಬೇಸಿಸ್ ಮೇಲ್ಗಡೆ ಕೊಟ್ಟರು ಅಂತ ಮಾತಾಡೋಣಂತೆ. ಮೊದಲನೇದಾಗಿ ಸಂಗೀತ ಅವ್ರಿಗೆ ಅಂದರೆ ಏನು ತುಂಬ ಲಕ್ ಅಂದರೆ ಲಕ್ ಇದೆ, ತುಂಬ ಲಕ್ ಇದೆ. ಅದೇ ರೀತಿಯಾಗಿ ಅವ್ರು ಹಾರ್ಡ್ ವರ್ಕ್ ಕೂಡ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರೋದು ಗೈಸ್, ಇವಾಗ ಫೋರ್ಟೀನ್ತ್, ಫಿಫ್ಟೀನ್ತ್ ಮತ್ತು ಸಿಕ್ಸ್ಟೀನ್ತ್ ಅಂದರೆ ಈ ವಾರದ ಒಂದು ಟಾಸ್ಕ್ಗಳಲ್ಲಿ ಸಖತ್ತಾಗಿ ಆಟ ಆಡಿದ್ದಾರೆ. ಗೈಸ್, ಹದಿನಾಲ್ಕನೇ ವಾರದಲ್ಲಿ ಚೆನ್ನಾಗಿ ಆಟ ಆಡಿ ಅಂದರೆ ಮೊದಲನೇ ಬಾರಿ ಕ್ಯಾಪ್ಟನ್ ಆಗ್ತಾರೆ. ಅದಾದಮೇಲೆ ಅಂದರೆ ಹದಿನಾಲ್ಕನೇ ವಾರ ಕ್ಯಾಪ್ಟನ್ ಆದಮೇಲೆ ಹದಿನೈದನೇ ವಾರದಲ್ಲೂ ಕೂಡ ಟಿಕೆಟ್ ಫಿನಾಲೆ ವಿನ್ ಆಗ್ತಾರೆ. ಆ ವಾರದಲ್ಲೂ ಕೂಡ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗ್ತಾರೆ, ಮತ್ತೆ ವಾಪಸ್ಸು ಸಖತ್ತಾಗಿ ಆಟ ಆಡಿದ್ರು. ಅದಾದಮೇಲೆ ಗೈಸ್, ಇವಾಗ ನಡೀತಿರೋ ಹದಿನಾರನೇ ವಾರದಲ್ಲಿ ಉತ್ತಮ ಸಿಗುತ್ತೆ. ಸೊ ಅಂದರೆ ಸಂಗೀತ ಗ್ರಾಫ್ ಇನ್ಕ್ರೀಸ್ ಆಗ್ತಾ ಇತ್ತು, ಬಟ್ ಸ್ಲೋ ಇನ್ಕ್ರೀಸ್ ಆಗ್ತಾ ಇತ್ತು. ಬಟ್ ಈ ಒಂದು ಕಳೆದ ಮೂರು ವಾರಗಳಲ್ಲಿ ಸಡನ್ ರೈಸ್ ಆಗಿದೆ. ಸೊ ಹೇಳಕ್ಕೆ ಬರಲ್ಲ guys, maybe top two definitely ಇರ್ತಾರೆ ಅಂತಲೂ ಹೇಳ್ಬೋದು. ಅಂದರೆ ಇವಾಗ ಅವ್ರು ಕೊಡ್ತಾರೆ ಪರ್ಫಾರ್ಮೆನ್ಸ್ ಮೇಲ್ಗಡೆ ನೋಡಿದರೆ. So fourteenth week captain, fifteenth ವೀಕಲ್ಲಿ ಟಿಕೆಟು ಫಿನಾಲೆ ಮತ್ತು ಸೆಕೆಂಡ್ ಕ್ಯಾಪ್ಟನ್ ಆದರು. ಅದಾದಮೇಲೆ ಸಿಕ್ಸ್ಟೀನ್ತ್ ವೀಕಲ್ಲಿ ಉತ್ತಮ ಸಿಕ್ಕಿದೆ ಸಂಗೀತ ಅವರಿಗೆ. So all the best to Sangeetha. So ಇದೇ ರೀತಿ ಕಂಟಿನ್ಯೂ ಮಾಡಿ ನಿಮ್ಮ ಆಟನ. ಸೊ ಬಿಗ್ ಬಾಸಲ್ಲಿ ಟಾಪ್ ಟು ಅಥವಾ ಅಟ್ಲೀಸ್ಟ್ ಟಾಪ್ ತ್ರೀಲಾದರೂ ಇರೋಕ್ಕೆ ನೀವು ಅರ್ಹರಿದ್ದೀರಾ ಅಂತ ನಾನು ಕೂಡ ಪರ್ಸ್ನಲಿ ಅನಿಸ್ತು. ಅದಾದಮೇಲೆ ಗೈಸ್, ಕಳಪೆ ಬಂದು ನಮ್ಮ ಪ್ರತಾಪ್ ಅವ್ರಿಗೆ ಸಿಕ್ಕಿದೆ. ಸೊ ಗೈಸ್, ಎಷ್ಟು ಜನಗಳಿಗೆ ಅನಿಸ್ತು ಅಂದರೆ ಪ್ರತಾಪ್ ಅವ್ರಿಗೆ ಸಿಗಬಾರ್ದಿತ್ತು ಅಥವಾ ಬೇರೆಯವ್ರಿಗೆ ಸಿಗಬೇಕು ಅಂತ. ಗೈಸ್, ನನ್ನ ಪ್ರಕಾರ ಪ್ರತಾಪ್ ಸಿಕ್ಕಿರೋದು ಒಂದು ರೀತಿಗೆ ಸರಿ ಇದೆ ಅಂತ ಅನಿಸುತ್ತೆ. ಯಾಕಂದರೆ ನೀವು ಬೇರೆಯವರು ಕಂಪೇರ್ ಮಾಡಿಕೊಂಡ್ರೆ ಪ್ರತಾಪ್ ಅವರು ಯಾರನ್ನ ಅಂದರೆ ಅಂದರೆ ಗೈಸ್ ತುಕಾಲಿ ಅಥವಾ ವರ್ತೂರವ್ರು ಹೋಗ್ಬಿಟ್ಟು ಅಟ್ಲೀಸ್ಟ್ ಅಂದರೆ ಅಟ್ಲೀಸ್ಟ್ ಕೇಳ್ತಾ ಇದ್ರು ನನಗೆ ವೋಟ್ ಮಾಡಿ ಅಂತ. ಪ್ರತಾಪ್ ಅವರು ಯಾರ ಹತ್ರ ಕೂಡ ವೋಟ್ ಮಾಡೋಕೆ ಕೂಡ ಅಂದರೆ ಕೇಳಿಲ್ಲ ಅಂತ ಕೂಡ ನಿನ್ನೆ ಡಿಸ್ಕಸ್ ಮಾಡ್ತಾಯಿದ್ರು ಅವರೇ ನೋಡಿದ್ರೆ. ಗೈಸ್, ಅಂದರೆ ಏನು ಗೊತ್ತಾ, ಪ್ರತಾಪ್ ಅವ್ರು ಸಿಕ್ಕಿರೋದು ಕೂಡ ಜಸ್ಟ್ ಒಂದೇ ಒಂದು ಗೇಮಲ್ಲಿ ಆಡೋಕ್ಕೆ ಮಾತ್ರ ಚಾನ್ಸ್ ಸಿಕ್ಕಿದೆ ಅಂತ, ಅದು ಕೂಡ ಕೊನೆ ಟಾಸ್ಕಲ್ಲಿ. ಅದು ಅಂದರೆ ಗೈಸ್, ಅದು ಕೂಡ ಟಾಸ್ಕ್ ಯಾವ ರೀತಿಯಾಗಿತ್ತು, ಮೊದಲನೇ ವಾರದಲ್ಲಿ ಸ್ನೇಹಿತರು ಕ್ಯಾಪ್ಟನ್ ಆಗಿರ್ತಾರೆ ಗೊತ್ತಾ ನಿಮಗೆ. ಸೊ ಆ ರೀತಿ ಟಾಸ್ಕ್ ಕೊಟ್ಟಿರ್ತಾರೆ ಅವರಿಗೆ. ಅಂದರೆ ಆ ಟಾಸ್ಕಲ್ಲಿ ಬಂದು ಸಂಗೀತ ಮತ್ತು ಪ್ರತಾಪ್ ಅವ್ರು ಅವರಿಬ್ಬರು ನಿಂತ್ಕೋತಾರೆ. ಅಂದರೆ ಅಂದರೆ ಏನಪ್ಪ ಅದು ರಾತ್ರಿ ಎಲ್ಲ ಪೂರ್ತಿ ನಿಂತ್ಕೊಳ್ಳೋದಿರುತ್ತೆ, ಅದರಲ್ಲಿ ಇದರ ಕೈ ಹಿಡ್ಕೊಂಬಿಟ್ಟು ನಿಂತ್ಕೊಳ್ಳೋದಿರುತ್ತೆ. ಸೊ ಆ ಟಾಸ್ಕಲ್ಲಿ ಆ ಟಾಸ್ಕಲ್ಲಿ ಕೂಡ ಸಂಗೀತ ಅವ್ರು ವಿನ್ ಆಗ್ತಾರಂತೆ. ಸೊ ಪ್ರತಾಪಲ್ಲಿ ಬೇಗನೆ ಸೋತೋಗ್ತಾರಂತೆ. ಸೊ ಆಡಿರೋದೇ ಒಂದು ಟಾಸ್ಕ್, ಅದರಲ್ಲೂ ಚೆನ್ನಾಗಿ ಆಡಿಲ್ಲ. ಮತ್ತು ಗೈಸ್, ಅಂದರೆ ಈ ವಾರದ ಒಂದು ಕಂಪ್ಲೀಟ್ ಒಂದು ಪರ್ಫಾರ್ಮೆನ್ಸ್ ನೋಡಿದರೆ ಪ್ರತಾಪ್ ಅವ್ರು ಸ್ವಲ್ಪ ಲೋ ಆಗಿತ್ತು. ನೀವು ನೋಡಿರ್ಬೋದು ಗೈಸ್, ಅಂದರೆ ಇವಾಗ ಒಂದು ಲಾಸ್ಟ್ ವೀಕಲ್ಲಿ ಟಿಕೆಟ್ ಫಿನಾಲೆ ಅಂತ ಏನಿತ್ತು, ಆ ವಾರದಲ್ಲಿ ಪ್ರತಾಪ್ ಅವ್ರ ಅಂದರೆ ಪ್ರತಾಪ್ ಅವರ ಗೇಮ್ ಗೇಮ್ ಪ್ಲೇ ಅಂದರೆ ಬೇರೆ ಲೆವೆಲಲ್ಲೇ ಇತ್ತು, ಬೇರೆ ನಾಚಲ್ಲೇ ಇತ್ತು ಅವ್ರದ್ದು ಹೇಳ್ಬೇಕಂದ್ರೆ. ಬಟ್ ಕಳೆದ ವಾರಕ್ಕೆ ಈ ವಾರ ಕಂಪೇರ್ ಮಾಡಿಕೊಂಡ್ರೆ ಸೊ ಡೆಫಿನೆಟ್ಲಿ ಡೌನ್ ಆಗಿದೆ ಅದು. ಲಾಸ್ಟ್ ವಾರದಲ್ಲಿ ಎಷ್ಟು ಅಂದರೆ ಅಂದರೆ ಎಲ್ಲರಿಗಿಂತ ಜಾಸ್ತಿ ವಿನ್ ಆಗಿದೆ ಪ್ರತಾಪ್ ಅವರಲ್ಲಿ. ಬಟ್ ಈ ವಾರದಲ್ಲಿ ಆಡಿರೋದು ಒಂದು ಗೇಮು, ಅದರಲ್ಲೂ ಕೂಡ ಸೋತು ಹೋಗ್ತಾರೆ. ಅಂದರೆ ಬೇರೆ ಗೇಮ್ ಆಡೋಕ್ಕೂ ಕೂಡ ಟ್ರೈ ಮಾಡಿಲ್ಲ ಅವರು. ಅದು ಮೇ ಬಿ ಇಶಾನಿ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನಿತ್ತಲ್ವ, ಅದು ಕಾಗೆ ಥರ ಅಂತ ಹೇಳೋದು, ಅದು ಕೂಡ ಮೇ ಬಿ ಅವ್ರ ಮನಸ್ಸಲ್ಲಿ ಇರಬಹುದು. ಅಂದರೆ ಕಂಪಲ್ಸರಿ ಇರುತ್ತೆ ಅಂತ ಹೇಳ್ತಾ ಇಲ್ಲ, ಇದ್ದರೂ ಕೂಡ ಇರಬಹುದು ಅಂತ ನನ್ನ ಪ್ರಕಾರ.
ಬಟ್ ಪ್ರತಾಪ್ ಅವ್ರಿಗೆ ಕಳಪೆ ಸಿಕ್ಕಿದೆ ಗೈಸ್. ಪ್ರತಾಪ್ ಅವ್ರಿಗೆ ಓಟ್ ಯಾರು ಹಾಕಿರ್ತಾರೆ ಅಂತಂದರೆ ಅಂದರೆ ಗೈಸ್ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವರು, ಕಾರ್ತಿಕ್ ಅವರು ಮತ್ತು ತುಕಾಲಿ ಅವರು ಮತ್ತು ವಿನಯ್. ಸೊ ಸೊ ಗೈಸ್ ಅಂದರೆ ಇವಾಗ ಈ ನಾಲ್ಕು ಓಟ್ಗಳು ಪ್ರತಾಪ್ ಅವ್ರಿಗೆ ಬಿದ್ದಿದೆ ಅಂತೆ. ಆಯ್ತಲ್ಲ, ಇನ್ನೇನು ಅಂದರೆ ಮನೆ ಅಂದರೆ ಅಂದರೆ ಮನೇಲಿರೋದು ಎಷ್ಟಪ್ಪ ಸೆವೆನ್ ಜನ, ಅಂದರೆ ಟೋಟಲ್ ಏಳು ಜನಗಳಿರೋದು. ಏಳು ಜನದಲ್ಲಿ ನಾಲ್ಕು ಓಟ್ ಪ್ರತಾಪ ಬಿದ್ದಿದೆ ಅಂದರೆ ಮುಗಿದೋಯ್ತಲ್ಲಿ. ಇದಕ್ಕೆಲ್ಲ ಮಾಸ್ಟರ್ ಮೈಂಡ್ ಯಾರು ಹೇಳಿ? ನಮ್ಮ ಶಕುನಿ ಆದಂಥ ತುಕಾಲಿ ಸಂತೋಷ್ ಅವರು. ಸೊ ಮೊದಲನೇದಾಗಿ ತುಕಾಲಿ ಅವ್ರು ಹೋಗ್ಬಿಟ್ಟು ಓಟ್ ಹಾಕ್ತಾರಂತೆ, ಅದಾದಮೇಲೆ ಅದನ್ನೇ ಫಾಲೋ ಮಾಡಿಕೊಂಡು ವರ್ತೂರ್ ಸಂತೋಷ್ ಅವರು ಮತ್ತು ಕಾರ್ತಿಕ್ ಅವರು ಫಾಲೋ ಮಾಡಿ ಪ್ರತಾಪ್ಗೆ ಕೊಟ್ಟಿದ್ದಾರೆ. ಅಲ್ಲೇ ಗೊತ್ತಾಗಿರುತ್ತೆ ಪ್ರತಾಪ್ಗೆ ಕನ್ಫರ್ಮ್ ಆಗಿ ನಾನು ಎರಡನೇ ಬಾರಿ ಕಳಪೆಗೆ ಹೋಗ್ತಾ ಇದ್ದೀನಿ ಅಂತ. ಅದೇ ಪರ್ಫಾರ್ಮೆನ್ಸ್ ಸ್ವಲ್ಪ ಲೋ ಆಗಿತ್ತು. ಎಂಟರ್ಟೈನ್ಮೆಂಟಲ್ಲೂ ಕೂಡ ಈ ವಾರದಲ್ಲಿ ಏನೂ ಮಾಡಿಲ್ಲಲ್ಲ, ಅಂದರೆ ಲಾಸ್ಟ್ ವೀಕ್ ಕಂಪೇರ್ ಮಾಡ್ಕೊಂಡ್ರೆ ಈ ವಾರದಲ್ಲಿ ಏನೂ ಮಾಡಿಲ್ಲ ಜಾಸ್ತಿ ಅವರು. ಸೊ ಅದರಿಂದ ಏನೂ ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಗೇಮ್ ಅಂದಮೇಲೆ ಎಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಸೊ ಈ ವಾರದ ಉತ್ತಮ ಬಂದು ನಮ್ಮ ಸಂಗೀತ ಅವರು, ಸ್ಟ್ರಾಂಗ್ ಸಂಗೀತ ಅಥವಾ ನಮ್ಮ ಸಿಂಹಿಣಿ ಸಂಗೀತ ಅವರು. ಅದ ಕಳಪೆ ಬಂದು ಪ್ರತಾಪ್ ಅವ್ರಿಗೆ. ಸೊ ಗೈಸ್ ನಿಮ್ಮ ಪ್ರಕಾರ ಉತ್ತಮ ಬೇರೆ ಯಾರಿಗೋ ಸಿಗಬೇಕಂದ್ರೆ ಯಾರು ಸಿಗಬೇಕಿತ್ತು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ಅದಕ್ಕೆ ಆ್ಯಕ್ಚುಲಿ ಗೈಸ್ ಯಾರು ನಮ್ಮ ಕಾರ್ತಿಕ್ ಅವರು ಕೂಡ ಬರ್ಬೋದಿತ್ತು ಉತ್ತಮ, ಬಟ್ ಗೊತ್ತಿಲ್ಲ ಅಲ್ಲಿ ಏನೇನಾಗಿದೆ ಅಂತ. ಯಾಕಂದರೆ ನಮ್ಗೆ ಯಾಕಂದರೆ ಗೈಸ್ ನಮ್ಗೆ ಗೊತ್ತಿರೋದು ಜಸ್ಟ್ ಬರೀ ಮೂರು ಗೇಮ್ಗಳು ಮಾತ್ರ ತೋರಿಸಿರೋದು ಎಪಿಸೋಡಲ್ಲಿ. ಸೊ ಮಿ ಸೊ ಗೈಸ್ ಮಿಕ್ಕಿರೋಂತಿನ್ನ ಎರಡು ಗೇಮ್ಗಳನ್ನ ಇವತ್ತು ತೋರಿಸ್ತಾರೆ. ಸೊ ಅದರಲ್ಲಿ ಕಾರ್ತಿಕ್ ಅವರು ಯಾವುದಪ್ಪ ಅದು ನಾಲ್ಕನೇ ಗೇಮಲ್ಲಿ ಆಡಿದಾರೋ ಗೊತ್ತಿಲ್ಲ ನಮಗೆ. ಸೊ ನೋಡೋಣ, ನನ್ನ ಪ್ರಕಾರ ಸಂಗೀತ ಉತ್ತಮ ಸಿಕ್ಕಿರೋದು ಕೂಡ ಚೆನ್ನಾಗಿದೆ. ಯಾಕಂದರೆ ಈ ಪೂರ್ತಿ ವಾರ ನೋಡಿದ್ರೆ ಅವ್ರು ಚೆನ್ನಾಗಿ ಅಂದರೆ ಅಂದರೆ ಯಾವಾಗ ಚೆನ್ನಾಗೇ ಕ್ಯಾಪ್ಟನ್ಶಿಪ್ ಮಾಡಿದರು ಅವರು. ಸೊ ಓಕೆ, ಅದಾದಮೇಲೆ ಪ್ರತಾಪ್ ಅವರು ಕೂಡ ಕಳಪೆ ಓಕೆ ಅಂತ ಅನ್ಸುತ್ತೆ ನಮಗೆ. ಸೊ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರು ಸಿಗಬೇಕು.